ರಚನೆ ಪ್ರೇಮಾ ಶ್ರೀಕೃಷ್ಣ, ಗಾಯನ ಮಾಲತಿ ಎಸ್.ಎನ್. ಭಟ್, ಕಾಕುಂಜೆ. ಎಲ್ಲರೂ ಸೇರಲು ಚೌತಿಯ ದಿನದಲ್ಲಿ ತುಂಬಾ ತೋಷವು ನಮಗೆಲ್ಲ. ಎಲ್ಲರೂ ಸೇರಲು ಚೌತಿಯ ದಿನದಲ್ಲಿ ತುಂಬಾ ತೋಷವು ನಮಗೆಲ್ಲ, ತುಂಬಾ ತೋಷವು ನಮಗೆಲ್ಲ. ಇಲಿಯನ್ನೇರುತ ಗಣಪತಿ ಬಂದ ಸಡಗರ ಸಂಭ್ರಮ ಮನೆ ತುಂಬ. ಅಗಲದ ಕಿವಿಗಳು ಉದ್ದದ ಸೊಂಡಿಲು ಡೊಳ್ಳು ಹೊಟ್ಟೆಯದು ಬಲು ಚೆಂದ, ಡೊಳ್ಳು ಹೊಟ್ಟೆಯದು ಬಲು ಚೆಂದ. ಆರತಿ ಬೆಳಗಿಸಿ ಮಾಲೆಯ ತೊಡಿಸುತ ಕಂಡೆವು ಬೆನಕನ ಕಣ್ತುಂಬ. ದೀಪವ ಬೆಳಗುತ ಪೀಠದಿ ಕೂರಿಸಿ ಸಿಂಗರಿಸಿರುವೆವು ನಿಷ್ಠೆಯಲಿ, ಸಿಂಗರಿಸಿರುವೆವು ನಿಷ್ಠೆಯಲಿ. ಶ್ಲೋಕವ ಪಠಿಸುತ ದೇವರ ಪೂಜಿಸಿ ನಾವು ಭಜಿಸಿದೆವು ಭಕ್ತಿಯಲಿ. ಮೋದಕ ಚಕ್ಕುಲಿ ಪಾಯಸ ಕಡುಬನು ಅರ್ಪಿಸಿ ನಮಿಸುತ ಬಾಗಿದೆವು, ಅರ್ಪಿಸಿ ನಮಿಸುತ ಬಾಗಿದೆವು. ದೇವ ಪ್ರಸಾದವ ಸವಿಯುತ ನಲಿದೆವು ಸಂಭ್ರಮ ಪಟ್ಟೆವು ನಾವೆಲ್ಲ. ಸಂಜೆಯ ವೇಳೆಗೆ ದೇವನ ನುತಿಸುತ ನೀರಿಗೆ ಬಿಡುತ್ತಿರೆ ಖಾಲಿತನ, ನೀರಿಗೆ ಬಿಡುತ್ತಿರೆ ಖಾಲಿತನ. ಎಲ್ಲರೂ ಸೇರಲು ಚೌತಿಯ ದಿನದಲ್ಲಿ, ಎಲ್ಲರೂ ಸೇರಲು ಚೌತಿಯ ದಿನದಲ್ಲಿ ತುಂಬಾ ತೋಷವು ನಮಗೆಲ್ಲ, ತುಂಬಾ ತೋಷವು ನಮಗೆಲ್ಲ.